ಎಸ್, ಸರ್ಕಾರಿ ಸೇವೆಯಲ್ಲಿ ಈಗಾಗಲೇ ಸರ್ಕಾರಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಎಲ್ಲ ಒಂದು ಶಿಕ್ಷಕರಿಗೆ ನಾನು ಇಮಾಮ್ ಸಾಬ್ ಮುಲ್ತಾನಿ ಮಾಡುವ ನಮಸ್ಕಾರಗಳು. Karnataka Academy ಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಈ ಒಂದು ವಿಡಿಯೋದಲ್ಲಿ ನಾನು ಟಿ ಇ ಟಿ ಕುರಿತು ಒಂದು ಸ್ಪಷ್ಟನೆಯನ್ನು ಈಗಾಗಲೇ ನೋಡಿರ್ತೀರಿ. ಆದರೂ ಕೂಡ ಕೆಲವೊಂದು ಗೊಂದಲ ವಾಟ್ಸಪ್ಗಳಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಅದರ ಮೇಲೆ ನಾನು ಸರ್ಕಾರಿ ಶಿಕ್ಷಕನಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥದ್ದು. T E T teachers eligibility test ಏನಿದೆ, ಈಗಾಗಲೇ ಪ್ರತಿ ವರ್ಷ ಏನು ಎರಡು ಸಾವಿರದ ಹದಿನಾಲ್ಕರಿಂದ ಟಿ ಇ ಟಿಯನ್ನು ಮಾಡ್ಕೊತ ಬಂದಿದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಟಿ ಇ ಟಿ ಮಾಡ್ತಿದ್ದಾರೆ. ಸೊ ಇದು ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಮಾಡ್ತಕ್ಕಂಥ ಟಿ ಇ ಟಿ ಅಲ್ಲ, ಪ್ರತಿ ವರ್ಷ ಏನು ಕಾಮನ್ ಆಗಿ ಮಾಡ್ತಾರೆ ಆ ರೀತಿಯಾಗಿ ಮಾಡ್ತಿದ್ದಾರೆ. ಹಾಗಾದ್ರೆ ನೀವು ಅದನ್ನ ಬರಿಬೋದಾ ಇಲ್ವಾ ಅಂತಕ್ಕಂಥದ್ದು ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಬರಿಬೇಕು. ಸುಪ್ರೀಂ ಕೋರ್ಟ್ ಏನು ಹೇಳುತ್ತಂದ್ರೆ ತನ್ನ ಪರಮಾಧಿಕಾರ ಪರಮಾದೇಶ ಅಂತಕ್ಕಂಥ ಒಂದು ಆರ್ಡರ್ನ ಏನು ಬಳಸ್ಕೊಂಡು ಒಂದು ಆದೇಶ ಮಾಡಿರ್ತಕ್ಕಂಥದ್ದು. ಏನು ಕರೆಂಟ್ ಈಗ ಒನ್ ಟು ಫಿಫ್ತ್ ಶಿಕ್ಷಕರಿದ್ರೆ ತಮ್ಮ ಸೇವೆಯನ್ನು ಮುಂದುವರ್ಸಲಿಕ್ಕೆ ಎರಡು ವರ್ಷದ ಒಳಗಾಗಿ ಅವರು ಟಿ ಇ ಟಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇದು ಪ್ರಮೋಷನ್ ಮಾಡಬೇಕು ಮಾಡ್ಕೊಳ್ಬೇಕು ಅಂತ ಅನ್ಕೊಂಡ್ರೆ ಅವರು ಕೂಡ ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೇಕಾಗತ್ತೆ. ಸೊ ಎರಡು ಅಂಶಗಳಿದಾವೆ. ಒಂದು, ಅಥವಾ ರಿಟೈರ್ಮೆಂಟ್ ಬೆನಿಫಿಟ್ಸ್ ಅನ್ನು ಐದು ವರ್ಷಕ್ಕಿಂತ ಹೆಚ್ಚಿನ ಸೇವೆ ಇದ್ದವರು ಕಡ್ಡಾಯವಾಗಿ ಟಿ ಟಿನ ಪಾಸ್ ಮಾಡ್ಕೋಬೇಕು. ಈಗ ಎಲ್ಲ ಕಡೆಗೆ ಒಂದು ಮಾಹಿತಿ ಓಡಾಡ್ತಾ ಇದೆ, ನೀವು ನೋಡಿರ್ಬೋದು. ಏ ಟಿ ಟಿಯನ್ನು ಕ್ಯಾನ್ಸಲ್ ಮಾಡ್ಸೋಕ್ಕೆ ಹೋರಾಟ ಮಾಡ್ತಿದ್ದಾರೆ ಅಥವಾ ಡೆಲ್ಲಿಯಲ್ಲಿ ಒಂದು ಸಭೆ ನಡೆಯುತ್ತಿದೆ ಅಂತಕ್ಕಂಥ ಎಲ್ಲ ಕಡೆಗೆ ಚರ್ಚೆ ಆಗ್ತಿದೆ. ಹಾಗಾದ್ರೆ ಆ ಚರ್ಚೆ ಯಶಸ್ವಿ ಆಗತ್ತಾ ಅಥವಾ ಇಲ್ವಾ, ಹೋರಾಟ ಯಶಸ್ವಿ ಆಗತ್ತಾ ಇಲ್ಲ ಅಂತಕ್ಕಂಥದ್ದು ಕೇಂದ್ರದಲ್ಲಿ ಅದು ಹೋಗಿ ಡಿಸ್ಕಷನ್ ಆಗಿ ಫೈನಲ್ ಆಗಬೇಕು. ಈಗ ಸುಪ್ರೀಂ ಕೋರ್ಟ್ ತನ್ನ ಆರ್ಡರ್ ಅಲ್ಲಿ ಹೇಳಿದೆ ಅಂದ್ರೆ ಕಡ್ಡಾಯವಾಗಿ ಅದನ್ನ ಅಟೆಂಡ್ ಮಾಡ್ತಕ್ಕಂಥದ್ದು ಎಲ್ಲರ ಒಂದು ಆದ್ಯ ಕರ್ತವ್ಯವಾಗಿರುತ್ತೆ. ಸೊ ತುಂಬಾ ಹಳಬರಿದ್ರಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಸೊ ತುಂಬಾ ಸೀನಿಯರ್ ಟೀಚರ್ಸ್ ಇದ್ರಿ, ನಿಮ್ಮ ಸೇವೆ ಇಲ್ಲಿವರೆಗೆ ಮುಂದುವರೆದಿದೆ, ಆದ್ರೆ ಪ್ರಯತ್ನ ಮಾಡಿ. ಒಂದ್ ಎರಡು ವರ್ಷ ಕಾಲಾವಕಾಶ ಇದೆ. ಆಮೇಲೆ ಇದೇನು ಭಾಳ ಡಿಫಿಕಲ್ಟ್ ಸಬ್ಜೆಕ್ಟ್ಸ್ ಅಂತ ತಿಳ್ಕೊಬೇಡ್ರಿ, ಸಿಂಪಲ್ ಆಗಿ ಒಂದು ಕ್ವಶನ್ ಬ್ಯಾಂಕ್ ಅನ್ನು ನೀವು ಫಾಲೋ ಮಾಡ್ರಿ. ಸೊ ಏನು ಹಿಂದೆ ನಡೆದಿರ್ತಕ್ಕಂಥ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸು, ಇನ್ನು ಯಾರು paper one P S T R teachers ಇದ್ರಿ ಅವರು ಐದು ವರ್ಷಕ್ಕಿಂತ ಹೆಚ್ಚು ಸೇವೆ ಇರ್ತಕ್ಕಂಥ ಒಂದು ಶಿಕ್ಷಕರೆಲ್ಲರೂ ಟಿ ಇ ಟಿ ಪೇಪರ್ ಒನ್ ಕಡ್ಡಾಯ ಮಾಡಬೇಕು, ಪಾಸ್ ಮಾಡ್ಕೋಬೇಕಾಗತ್ತೆ. ಪ್ರಮೋಷನ್ ಆಗಬೇಕಾಗಿತ್ತು, ಡಿಗ್ರಿ ಆಗಿತ್ತಂದ್ರೆ ಪೇಪರ್ ಟು ಕೂಡ ನೀವು ಮಾಡ್ಕೋಬಹುದು. ಎರಡು ನಿಮ್ಗೆ ಆಪ್ಷನ್ಸ್ ಇರುತ್ತೆ. ಓಕೆ, ಸೊ ಇನ್ನು ಒಂದು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಈ ಟಿ ಇ ಟಿ ಏನು ಸಬ್ಜೆಕ್ಟ್ಸ್ ಇದಾವೆ, ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮೂರು ಮೂರು ಕಾಮನ್ ಇದಾವೆ. ಆಮೇಲೆ ಪ್ಯಾಸೇಜಸ್ ಇರ್ತವೆ ಇಂಗ್ಲೀಷು ಮತ್ತು ಕನ್ನಡದಲ್ಲಿ, ಅಲ್ಲೇ ಪ್ಯಾಸೇಜ್ ಓದ್ಕೊಂಡು ಅಲ್ಲೇ ಆನ್ಸರ್ ಮಾಡೋದಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ರಿ. ಇನ್ನು ಸೈಕಾಲಜಿಗೆ ಬಂದಾಗ ಸ್ವಲ್ಪ ಇದು ಡೆಫ್ ಡಿಫಿಕಲ್ಟ್ ಸಬ್ಜೆಕ್ಟ್ಸ್ ಇದೆ. ಆದ್ರೂ ಕೂಡ ಎರಡ್ ಸಾವಿರದ ಹದಿನಾಲ್ಕರಿಂದ ಒಂದು ಇಪ್ಪತ್ನಾಲ್ಕರವರೆಗೆ ಕ್ವಶನ್ ಪೇಪರ್ಸ್ ನೀವು ನೋಡಿದ್ರೆ ನೀವೇನಾಗುತ್ತೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾ ಇದಾರೆ ಅಂತ ಹೇಳಿ. ಇನ್ನು ಮುಂದುವರೆದು ಇ ವಿ ಎಸ್ ಮತ್ತು ಸೈನ್ಸ್ ಅಂತ ಬರುತ್ತೆ. ಸೈನ್ಸು ನೀವು ಸಿಕ್ಸ್ ಟು ಟೆಂತ್ವರೆಗೆ ಕೊಟ್ಟಿದ್ದಾರೆ ಪಿ ಎಸ್ ಟಿ ಆರ್ ಅವರಿಗೆ. ಇನ್ನು G P S T R ಇದ್ರಪ್ಪ ಅಂದ್ರೆ ಅವ್ರಿಗೆ ಸಿಕ್ಸ್ ಟು ಟ್ವೆಲ್ತ್ವರೆಗೆ ಕೊಟ್ಟಿದ್ದಾರೆ. Social science six to tenth ಸ್ಟ್ಯಾಂಡರ್ಡ್ವರೆಗೆ ಇದೆ. ಇ ವಿ ಎಸ್ ಅಂತ ಅಲ್ಲಿ ಇರಲ್ಲ, ಸೈನ್ಸ್ ಅಂತ ಇರುತ್ತೆ. ನೀವು ಸಿಕ್ಸ್ ಟು ಟೆಂತ್ ಸೈನ್ಸ್ ಓದ್ಕೋಬೇಕಾಗತ್ತೆ. ಪೇಪರ್ ಟು ವರ್ಗೂ ಸೇಮ್ ಇರುತ್ತೆ, ಸಿಕ್ಸ್ ಟು ಟ್ವೆಲ್ತ್ ಇರುತ್ತೆ.
ಬಟ್ ಇಲ್ಲಿ ನೀವು ಕಾಮನ್ ಆಗಿ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತಗೊಂಡು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಏನಿದಾವೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರದ್ದು, ಅದನ್ನೇ ನೀವು ತಗೊಂಡು ಫಾಲೋ ಮಾಡಿದ್ರೆ hundred percent T E T pass ಆಗುತ್ತೆ. ಭಾಳ ಡಿಫಿಕಲ್ಟ್ ಇಲ್ಲ. ಎಲ್ಲ ಒಂದು ಪೇಪರಲ್ಲಿ ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ನೀವು ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಆರಾಮ್ ತೆಗಿತೀರಿ, ಟೀಚ್ ಮಾಡಿರ್ತೀರಿ. ಆ ಇಂಗ್ಲೀಷಲ್ಲೂ ಕೂಡ ತೆಗಿತೀರಿ. ಸೈಕಾಲಜಿ ಸ್ವಲ್ಪ ಒಂದು ಇಪ್ಪತ್ತು ತೆಗೆದ್ರು ಕೂಡ, ಮ್ಯಾಥಮೆಟಿಕ್ಸ್ ಸೈನ್ಸಲ್ಲಿ ಇಪ್ಪತ್ತು ಇಪ್ಪತ್ತು ತೆಗೆದ್ರು ಕೂಡ ನಾವು ಕ್ವಾಲಿಫೈ ಮಾಡ್ಕೋಬೋದು, ಈಸಿಯಾಗಿ ಕ್ವಾಲಿಫೈ ಆಗ್ಬೋದು. ಹೀಗಾಗಿ ಅದನ್ನ ಬರ್ಡನ್ ಅಂತಕ್ಕಂಥದನ್ನ ತಿಳ್ಕೊಬೇಡ್ರಿ. ಹೇಗಾದ್ರೂ ಮಾಡಿದ್ರೆ ಪಾಸ್ ಮಾಡೇ ಮಾಡ್ತೀವಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ನ ಇಟ್ಕೊಂಡು ನೀವು ಮುಂದುವರಿರಿ. ಆಮೇಲೆ ಈಗಾಗಲೇ ಸಾಕಷ್ಟು ಅದ್ರ ಕುರಿತು ಚರ್ಚೆ ನಡೀತಾ ಇದೆ, ಅದು ಕ್ಯಾನ್ಸಲ್ ಮಾಡಬೇಕು ಅಂತ ತಿಳ್ಕೊಂಡು ಅಥವಾ ಅವ್ರಿಗೆ ವಿನಾಯಿತಿ ಕೊಡಬೇಕು ಅಂತ ತಿಳ್ಕೊಂಡು ಅದು ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ಆಮೇಲೆ ನೋಡೋಣ. ಬಟ್ ಅಪ್ಲಿಕೇಶನ್ಸ್ ಈಗ ಸ್ಟಾರ್ಟ್ ಆಗಿದಾವೆ. ನಿಮಗೆ ಡಿಸೆಂಬರ್ ಏಳನೇ ತಾರೀಕು EXAM ನಡೆಯೋದಿದೆ. ನೀವು ಕ್ವಾಲಿಫೈ ಆದ್ರೆ ಒಳ್ಳೇದಾಗತ್ತೆ. ಒಂದ್ ವೇಳೆ ಟಿ ಟಿ ಆಗಲಿಲ್ಲ ಅಂದ್ರೆ ಸಿ ಟೆಟ್ ಮಾಡ್ಕೊಂಡು ಕೂಡ ನೀವು ಏನ್ ಮಾಡ್ಕೋಬಹುದು, ನಿಮ್ಮ ಹುದ್ದೆನ ಸೇಫ್ ಮಾಡ್ಕೋಬಹುದು. ಸದ್ಯಕ್ಕೆ ಇರ್ತಕ್ಕಂಥ ರೂಲ್ ಹೇಳ್ತಾ ಇದ್ದೀನಿ, ಮುಂದೆ ಅದು ಕ್ಯಾನ್ಸಲ್ ಮಾಡ್ಬೋದು, ಏನೇ ಆಗ್ಬೋದು. ಸೊ ಇದನ್ನ ಅದ್ರಾಗ ಇಟ್ಕೊಂಡು ನೀವು ಸಾಕಷ್ಟು ಮಾಹಿತಿಯನ್ನು ನಾನು ಹಂಚ್ಕೊಂಡಿದ್ದೀನಿ. ಸೊ Karnataka Academy ಸಾಕಷ್ಟು ಫ್ರೀ ಕ್ಲಾಸಸ್ಗಳನ್ನ ಮಾಡ್ತಾ ಇದ್ದೀವಿ, ನೀವು ನೋಡ್ಕೊಡ್ರಿ. ಆಮೇಲೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಅರ್ಥಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋನ ವೀಕ್ಷಿಸಿರ್ತಕ್ಕಂಥ ಎಲ್ಲ ಒಂದು ಶಿಕ್ಷಕರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ವಿಡಿಯೋಗೆ ಒಂದು ವಿರಾಮ ನೀಡ್ತಾ ಇದ್ದೀನಿ.